ಅಲ್ಲಿಪಾದೆ ಮಮ್ಮದು ನಮ್ಮೇರು ಉಮರೊಂಜಿ ಕಾಕಂದ ಅರಡ ರಡ್ಡಿ ಎರುಲು ಇತ್ತ. ಆ, ಬೊಲ್ಲೆಲ್ಲ ಕಾಲೆಲ್ಲ ಐನು ಎನ್ನ ಮೂಜಿ ಎರು ಕೊರ್ದು ಮುಪ್ಪತ್ತೈದು ಸಾವಿರ ರೂಪಾಯಿ ಆ ಟೈಮ್ ಶಂಕರೆಲ್ಲ ಬೊಲ್ಲೆಲ್ಲ ಅಂದ ಬುಧರ್ ದಿನ್ನೆ ಯಾನೆ ಐಕ್ ಆ ಎರು ಜೂನಿಯರ್ ನಾಲ್ಕು ವರ್ಷ ಗಿಡ ಅದು. ಯಾನೆ ಗಿಡ ಒಂಜಿ ಕಮ್ಮಿಟ್ಲ ಒಂಜಿ ಇರುವ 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 ಮೆಟ್ಲ ಆತನ ನಾರ್ದ ಇಲ್ಲಿ ಅಟ್ಟು ಚೆನ್ನೇರು ಕಂಬ್ಳಡ್ ಅಕ್ಲು ಮಸ್ತ್ ಚೆನ್ನೇರು ಪಂಡ ಕೊಂಡೊಟ್ಟದ ಟೀಮ್ ಪಂಡ ಅವು ಎ ಒನ್ ಟೀಮ್ ವಾ ಎರುನ್ಲ ಅಕ್ಲು ಮಲ್ಪ ಅಂಚಿನ ಟೀಮುಗೆ ಅವು ಅಲ್ಪ ಅಕ್ಲೆ ಗಂತರು ಉಂತಾಯ ರಾಯ್ಜಿ ಕೇಣೊಂದಿಜ್ಜ ವಾಣ್ ನಮಣೆ ಮಲ್ತನ ತಿರ್ಗುಣ್ಣೇರು ಗಂತರು ಉಂತುಜಿ. ಅಂಚ ಸುಕುಮಾರ್ ಸೆಟ್ರು ಇಂಚ ಇಂಚ ಇಡವು ಚೇರ್ ನನಗೆ ಎಂಕ್ಲೆ ನ್ಯೂಸ್ ತಿಕ್ಕೊಂಡು ಸೀತಾರಾಮ್ ಸೆಟ್ರು ಪೋದು ಕೇಂಡಿರಿ ಎರು ಮಾರುಜಿ ಬಂಡೀರಿ ಎರು ಮಾರುಜಿ ಅಂಕುಲು ಎರು ಪತಂತ ಪೋಲಿನ ಗಿಡ ಉಂಡ ಪಾರುಂಡ ಉಂತು ಆಪುಂಡ ನಿಗ್ಲು ಗಿಡ ಅಲ್ಲಿ ನಿಗ್ಲು ಇಪ್ಪಾಡು ಐನ ಪಣಪಿಲ್ ಸಾಧು ಸೆಟ್ರು ಗಿಡ ಉಣ ನಂಬರ್ ಒರಿ ಹಂಕರೋಡ ಎರು ಗಿಡ ಉಣ ಪದಪಿಲ್ ಸಾಧು ಸೆಟ್ರು ಆರು ಗಿಡ ಉಣ ಉಲಾಯ್ದ ಕರೆ ತಿಕ್ಕಂಡ ಅಶ್ವತ್ಥಪುರನು ಬಾಯಿ ಎರುಳ ಹಾಕುಜಿ ಆತ ಪಾರೊಂದಿತ್ತು ಎಂಕ್ಲಿಗೆ ಮತದ ಕರೆ ದಿಕ್ಕು ಎಂಕ್ಲು ಸೆಕೆಂಡ್ ಬಹುಮಾನ ತೃಪ್ತಿ ಪಡೆಯುವುದು ಚೆನ್ನಾಗಿ ಸಾಲ ಅಪ್ಪಗ ಎರು ಬುಡ್ಡು ಆನಿ ಗ್ಯಾ ತೂಪಿ ಲೆಕ್ಕ ಕೋಲು ಹಾಕೊಂಡು ನಮ್ಮ ಮನೆಯಲ್ಲಿ ಆನಿ ಫಸ್ಟ್ ಮೆಟ್ಲು ಅಂತಂದು ಅವು ಯಾನು ಐನು ಎಂಕು ಬಾರಿ ನೆಂಪುದವು ಒಂಜಿ ಅಳದಂಗಡಿ ರವಿಕುಮಾರ್ನ ಮೆಚ್ಚೋಡು ಆಯ್ತು. ಒಂಜಿ ಎಂಚಿನ ಬಂಡ ಒಂಜಿ ಅವಿ ಅಳದಂಗಡಿ ರವಿಕುಮಾರ್ ವರಿ ಆಪತ್ ಬಂದವಿ ಫಿನಿಶಿಂಗ್ ಒಂಜಿ ರಡ್ಡ್ ಒಂಜಿ ಪತ್ತು ಬಕ್ಕರ್ ಉಂಡು ಬಣ್ಣಗ ಏತ್ ಮಲ್ಲ ಎರುನ್ಲ ಬೀಟ್ ಮಲ್ತ ಪಾರುನಂಚಿನ ಎರು ಇತ್ತು ಅವು ಬಜಿಪದ ಮೋಡೆ.
Voice of Puttur ತೋನಿಪ್ನ ಮಾತಾ ವೀಕ್ಷಕರ ನಮಸ್ಕಾರ. ನವಾಯಿನಿ ಉಬಾರದ ವಿಜಯ ವಿಕ್ರಮ ಜೋಡ್ಕರೆ ಕಂಬಳ ಕೊಟ್ಟಡುಲ್ಲ. ನಮ್ಮೊಟ್ಟುಗಿಲ್ಲರು ಒಂಜಿ ಕಾಲಡ್ ಎರುಗಿಡದ ಅನುಭವ ಇಪ್ಪನಾರು, ಎರು ತಾಂಕದ್ಲ ಅನುಭವ ಇಪ್ಪನಾರು, ಅವತ್ತಂದೆ ಎರುತ ಯಜಮಾನರಾದಲ ಕಂಬಳ ಕೋಟ ಕೊಡುಗೆ ಕೊರ್ನಾರು. ಅವತ್ತಂದೆ ಕಂಬಳ ಕೊಟ್ಟಡು ಬಾರಿ ಪುದರ್ ಮಲ್ತನ ಕೊಳಚೂರು ಕೊಂಡೋಟದ ಚೆನ್ನೇನು ಬಾರಿ ಸು ಮೋಕೆಡ್ ತಾಂಕದನಾರು. ಅಲ್ಲಿಪದ ಕೆಳಕಿಡ ಮನೆ ವಿನ್ಸೆಂಟ್ ಪಿಂಟರ್ ಉಳ್ಳೇರು. ಬಲೆ ಆರಣವನಿ ಕಂಬಳದ ಜರ್ನಿದ ಬಗ್ಗೆ ಇನ್ನೊಂದು ತೆರೆಯೊಂದು ಬರ್ಕ. ನಮಸ್ಕಾರ ಪಿಂಟೋರೆ, ಎಂಚೊಲ್ಲರು?
ನಮಸ್ತೆ, ಆರಾಮ.
ಇತ್ತೆ ಪನ್ಲೆ ಈರ್ನೊಂಜಿ ಕಂಬಳದ ಹಿನ್ನೆಲೆ ಪನ್ಪುನಂಡ ಫಸ್ಟ್ ಕಂಬಳ ಕೊಟ್ಟಗಿರಿ ಎಂಚ ಬತ್ತಾರು, ಏಪ ಬತ್ತಾರು?
ಯಾನು ಪಂಡ ಎಂಕುಲು ಮೂಲತಃ ಕೃಷಿಕೇರ್ನಗಲು. ಎಂಕುಲು ಪಂಡ ಒಂಜಿ ಪತ್ತು ಎಕರೆ ಕೃಷಿ ಇತ್ತು. ರಡ್ಡು ಜೊತೆ ಎರು ರಡ್ಡು ಜೊತೆ ಬೋರ್ಲು ಸಾಗುವಳಿ ಮಲ್ತೊಂದಿತ್ತ. ಆ ಟೈಮ್ ಯಾನು ಆಜಿನ ಕ್ಲಾಸ್ ಏಳನೇ ಕ್ಲಾಸ್ ಶಾಲೆ ಪೋಂದು ಉಪ್ಪುನಗ ದತ್ತೊಂದುಲ ಎತ್ತೆ ಬೊಕ್ಕ ಮಲ್ಲ ಏನ್ ಬೊಕ್ಕ ಈ ಕಂಬಳದ ಇಂಟ್ರೆಸ್ಟ್ ಬರ್ತದೆ. ಶಾಲೆ ಬಂದು ಪುನಃ ಕಂಬಳೆಲ್ಲ ತೂವಂತ ಪಾಣೇರು ಬೊಕ್ಕ ಮಣಿಯಳ್ಳ ಕಂಬಳ ಪುರ ಮುಟ್ಟೋಡು ಅವಂತನು ಸರಪಾಡಿ ಪುರ ಅವಂತನು ಅಂಚ ಎರುಗಿಡವನ ಇಂಟ್ರೆಸ್ಟ್ ಬರ್ತದೆ. ಅಂಚ ಬೈಯಾಡು ಎರ್ಲೇನು ಮೇರೆ ಬುಡ್ಪುಣ ಒಂಜಿ ಇಂದಿತ್ತು ಸಾಗುವಳಿದಾಗ. ಅಪಗ ಎರ್ಲೇನ್ ಕೊಣೋದು ಮಲ್ಲ ಬೊಟ್ಟಿ ಕಂಡೋಲು ಪುರ ಐಟ್ ಒರಿಯೆ ಪತ್ತಬೋದು ಏರುನು ಮೆಲ್ಲ ತಿರ್ಗಾದು ಬೀಲ ಬತ್ತದು ಇಂಚ ಪಾರುನ ಇಂಟ್ರೆಸ್ಟ್ ಆಂಡ್. ಬೊಕ್ಕ ಕಂಬಳದ ರಡ್ಡ್ ಒಂಟಿಗೆ ಅಂತ ಆ ಒಂಜಿ ಇಂಟ್ರೆಸ್ಟ್.
ಒಂಟಿ ಗಿಡ ಒಂದಿತ್ತಾರೆ.
ಬೊಕ್ಕ ಕಂಬಳ ಬಂದ್ರು ಕಂಬಳ ಹೋದ ಪುನಗ ಸಾಗುಳಿ ಎರುವೆ ಅಂತ ಚಲೋ ಉಂಡತ್ತ. ಅಂಚ ರಡ್ಡು ಒಂಜಿ ವರ್ಷಡು ಆಜಾಜಿ ಬರುತ್ತ ರಡ್ಡು ಪಂಡ ಜೂನಿಯರ್ ರಡ್ಡು ಎರುಲು ಇತ್ತ. ಸರಪಡ್ದ ಕಂಬಳ ಅಂತ ಒಂಜಿ ಗಿಡಂಡ ಎಂಚ ಅಂತ ಪಂದ್ ಒಂಜಿ ಮನಸ್ಸು ಅಂಡ್ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತು ಇಸ್ವಿಡ್. ಅಂಚ ಎರುನು ಐದು ಕುದಿ ಗಿಡ ಅವರ ಎನ್ನನೆ ಎಂಕಲ್ನೇ ಎಂಕಲ್ನೇ ಪಂಡ ಗಿಡ ಇರುವತ್ತು ಅವು ದಪ್ಪೆರಂದ್ ಮಲ್ತನ ಏರು ಅವೇನೊಂಜಿ ಇಂಟ್ರೆಸ್ಟ್ ಗಿಡ ತೂಕ ಒಂದಂತ ಪಾರೊಂದಿತ್ತ.
ಅವು ಏರ್ನ ಎರು ಏರ್ನ ಐನೊಂಜಿ ಗಿಡ ತೂಕ
ಅಂಚ ಕೊನೆಯ ಸರಪಾಡಿದ ಕಂಬಲಾಡಿ ನಡತು ಬೋಪ್ನ ಅಪಗ. ಅಂಚ ಗಿಡ ಅದು ಅಪಗ ಗಿಡ ಬತ್ತ ಏರು ಸೋತುನು ಫಸ್ಟ್ ರೌಂಡ್ ಕೊಣತ್ ಗಿದೆಟ್ ಕಡ್ದು ಪಿರಾಯನ್ ಕಂಬಳ ತೀರಂದು ಪಾಯ. ಅಂಚನೆ ತುಂಬ ಪೋಂಡು ತುಂಬ ಮತ್ತಿ ವರ್ಷ ಅನಗ ಅಂತ ಇಂಟ್ರೆಸ್ಟ್ ಜಾಸ್ತಿ ಆಂಡ್. ಎಂಕಲ ಊರುಡೆ ಅಲ್ಪ ಒಂಜಿ ರಡ್ಡು ಕಂಜುಲಿತ್ತ ಒಂಜಿ ಮೋಡೆಲ್ಲ ಕಾಲಿಲ್ಲ ಒಂಜಿ ಬಂಡಾರೆ ನಂದೊಟ್ಟದ ಅಲ್ಪ. ಅಂಚ ಐನೆ ಪಾರುನ ಕಂಜುಲು ಬರಬಾಡಂದನ ಪಾರುನ ತೂದು ಎಂಕೊಂಜಿ ಖುಷಿ ಆಂಡ್. ಐನ್ ಕ್ರಾಗ್ ದೆತ್ತೊಂಡೆ ದೆತ್ತೊಂದು ಗಿಡ ಇರ್ತಲ್ಲ ಕಣೆ ಪಂಡ ದತ್ತೊಂದುಲ ಎತ್ತನು ಗಿಡ ಇರ್ತಲ್ಲ ಒಂಚ ಕುಡುಗೊರಿಯರ ಪೂರ ಸಾಂಕದ. ಅಂಚ ಗಿಡ ಇರ ಮಾತ್ರ ಗಿಡ ಇರ ಎಂಕ್ಲೆಗ್ ಅಲ್ಪ ಕಂಡೋಲು ಮಾತ್ರ ಗಿಡ ಇರ ಸಾಗುಲು ಮುಖ ಗಿಡ ಇರ ಆಪ್ಸ್ ಕರೆ ಅಪಗ ಬೊಳಂತುರುಡು ಕರೆ ಮುಟ್ಟೋಡು ಕರೆ ಹೆಜ್ಜಿ ಎಂಕ್ಲೆಗ್ ಪುಣ್ಕೆದಡಿಕೆ ಪೋಡಾದು ಬತ್ತನು ಕರೆಕ್ ಕಕ್ಕೆ ಬದ ಪುಣ್ಕೆದ ಇಟ್ಟು ಮಾತ್ರ ಕರೆ ಎತ್ತನಿ.
ಕಕ್ಕೆ ಬದೋದ
ಎಂಕ್ಲೆಡ್ದ ಒಂಜಿ ಪದಿನಾರು ಕಿಲೋಮೀಟರ್ ದೂರ ಅವು ಆ ಕರೆಕ್ ಪೋಡಾದು ಬತ್ತನು. ಅಂಚ ಅಲ್ಪ ಗಿಡ ಇರ ಕೊಣೆ ರಡ್ಡು ನಡತೊಂದೆ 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 ಅಪ್ಪ ಗಾಡಿದ ವಿಷಯ ಹೆಚ್ಚು ಜವಣಿಯರಪ್ಪ ಇಂಟ್ರೆಸ್ಟ್ ನಡತೊಂದೆ ಪೋಯ ಅಲ್ಪ ಗಿಡ ಆ ಲೋಕೇಶ್ ಅಪ್ಪು ಪುರ ಗಿಡ ಅಂತೀರಿ.
ಪೋಯರ ವ್ಯವಸ್ಥೆ ಇತ್ತುಂಡ
ಅಂಚ ಅಲ್ಪ ಗಿಡ ಅದು ನನಂದು ಈತ ದೂರ ಪೋದು ಎರ್ಲೆ ನಡಪಾದು ಅವಲು ಪಾರ್ನಾಗ ಇರ್ಕು ಆಯಾಸ ಅದು ಪಾರು ಜೊತೆ ಪಚ್ಚುನು. ಅಂಚ ಅದು ಎಂಗ್ಲೊಂಜಿ ಯೋಚನೆ ಮಲ್ತ ಕುಲೊಂದು ಜವಣೀರು ಮೂಲೆ ಒಂಜಿ ಕರೆ ಕಡ್ತುಂಡ ದಾನೆ ಎಂಗ್ಲ ಬಂಡ ಆವಡು ಬಂಡ ಒಂಜಿ ಹಠ ಹಠ ಎಂಕ್ಲ ಇತ್ತೆಗಲ ಒಂಜಿ ಛಲ ಎಂಕ್ಲ ಉಂಡು ಆವಡು ಬಂಡ ಅವು ಆವಡಿ. ಅಂಚ ಎಂಕ್ಲನ ಕಂಡೋಡೆ ಬೊಟ್ಟಿ ಕಂಡೋಡು ಬೋಡ್ತಿನಂತ ಜಾಗ ಇತ್ತು ಉದ್ದವು. ಎಂಕ್ಲು ಜವಣೀರು ಪೂರ ಸೇರ್ದು ಗರ್ತದೆ ಕರೆ ಮಲ್ತೀನಿ ಜೆ ಸಿ ಬಿಡತ್ತೆ ಗರ್ತದೆ ಕರೆ ಮಲ್ತ. ಆ ಆ ಕರೆಕ್ಟ್ ಗಿಡ ಇರ ಶುರು ಮಲ್ತ ಮಸ್ತ್ ಎರ್ಲು ಲಬತ್ತ ಅಲ್ಪ ಕೋರಿಂಜದಾಗಲ ಎರು ಇತ್ತು ಅಪಗ ಗಿಡ ಇರು ಇತ್ತು ಅಕಲ್ಲ ಬತ್ತ ಗಿಡ ಇರು ಪೂರ ಇರು ಅಲ್ಪ ಅಂತ ಕಂಜುಲ ಆಯ ಅಪಗ ಗಿಡ ಇರ ಅಪಗ ಲೋಕಲ್ ಗಿಡ ಇರ್ಲ ಜನಕ್ಲು ಜವಣೀರು ತಯಾರಾಯರಿ. ಅಂಚ ಗಿಡ ದಾದ ಪುಣ್ಯ ಬೊಕ್ಕ ಐಟ್ಲ ಒಂಜಿ ಎರು ಆಯ್ಚಿ ಆ ಬೇತೆ ಎರು ದೆತ್ತಂದ ಬೊಕ್ಕ ಲೋಕೇಶೇ ಅಲ್ಪ ಅಪ್ಪು ಗಿಡ ಅಂತೆ ಸುರುಟು ಐದು ಬೊಕ್ಕ ಅಲ್ಲಿ ಪಾದೆ ಅಪ್ಪು ಫ್ಲಾಗ್ ಅಪ್ಪು ಅಂದ್ ಸುರುಟು ಕಂಜಿಲ ಗಿಡ ಅದನ್ನೇ ಆಯ್ತು ಒಲೆ ಹೆಂಡೆಸ ಲೋಕೇಶ್ ಬಂಡೆಂಗ್ಲ ಇಲ್ಲ ಕೈತಲೆ ಆ ಕೆಲ್ಲೇರು ಮಾರ ಲೋಕೇಶ್ ಪೂಜಾರಿ ಆ ಪಂಡ ಹಿಡಿದ ಬೊಕ್ಕ ಸುಳ್ಯದೇರು ಗಿಡದೆ ಕಂಕನಾಡದೇರು ಗಿಡದೆ ಪೂರ ಗಿಡದೆ ಆ ಸುರುಕು ಗಿಡದನೆ ಎಂಕಲ್ನ ಇರು ಎಂಕಲ್ನ ಕರೆಕ್ಟ್ ಇಲ್ಲದ ಕರೆಕ್ಟ್ ಗಿಡ ಅದು ಅಭ್ಯಾಸ ಆಯ್ನಿ.
ಲೋಕೇಶ್ ಅಪ್ಪ ಬಂಡೇರು ಗೊತ್ತಾಯ್ತು ಹಾ ಹಾ ಅಪ್ಪಣ್ಣೆ ಬಲರೆಂಡೆಸ ಲೋಕೇಶ್ ಬಂಡ ಆರ್ನ ಪೂರ್ತಿ ಪದಾರ್ಥ ಲೋಕೇಶ್
ಐದು ಬೊಕ್ಕ I ಗಿಡ ಎರು ಮೆಟ್ಲು ಮಲ್ತಂದು ಉಂಟು. ಐದು ಬೊಕ್ಕ ಅಂಚನೆ ತುಂಬು ಪಾಯ ಪಾಯ ಮಂಜೇಶ್ವರ ಕಂಬಳ ಅಪಗಾವಂತನು ಮಂಜೇಶ್ವರ ಕಂಬಳ ಇತ್ತೆಲ್ಲ ಎಂಕಲು ದಾಖಲೆ ತುಂಡ ನಾಯರ್ದ ಎಲ್ಲಿ ಎಟ್ಟು ಜಾಸ್ತಿ ಮೆಟ್ಲು ಮಲ್ತೀನಿ ಎನ್ನನೇರು ಮಂಜೇಶ್ವರ ಕಂಬಳ ಐದು ಮಂಜೇಶ್ವರ ತುಂಬಾ ಅಂತೀನಿ ಬ್ರಿಡ್ಜ್ ಅಲ್ಪ ಆ ಸುದೆಟ್ಟು ಅಪ್ಪಗ ಎರ್ತ ಗಿರ್ತೆ ಪುರ ಬರಂತನು ಕಂಬಳ ಪುರ ಉಂತುದ ಅಂಚ ಆಪೆದನು.
ಮಂಜೇಶ್ವರ ಕಂಬ
ಅಂಚನೆ ಆ ನೆಟ್ಟು ಉಮೇದ್ರಿ ಅಂಕಲು ಕಂಬಳ ಸ್ಟಾರ್ಟ್ ಮಲ್ತೊಂದು ಬತ್ತ ಬತ್ತದ ಹಿಡಿದು ಬೊಕ್ಕ ರಡ್ಡಿಯರು ನಾಯರ್ದ ಎಲ್ಲಿಯಟ್ಟು ಕರೆಕ್ಟ್ the ರಡ್ಡಿಯರು ಆವೋಡು ಪನ್ಪಂದ ಎಷ್ಟಿಡೆ ಎಂಕಲೆಗ್ ಏರು ಆಯ್ಜಿ. ಅಂಚ ಬೊಕ್ಕ ಒಂಜಿ ಮೊಮ್ಮದು ಅಲ್ಲಿ ಪಾದೆ ಮೊಮ್ಮದು ನಮ್ಮೇರು ಉಮರೊಂಜಿ ಕಾಕಂದ ಅರಡ ರಡ್ಡಿ ಎರುಲು ಇತ್ತ ಆ ಬೊಲ್ಲೆಲ ಕಾಲೆಲ ಐನು ಎನ್ನ ಮೂಜಿ ಏರು ಕೊರ್ದು ಮುಪ್ಪತ್ತೈದು ಸಾವಿರ ರೂಪಾಯಿ ಆ ಟೈಮುಡು ಸೊನ್ಪತ್ತ ರಡ್ನೇ ಇಸ್ವಿಡ್ ಮೇಲ್ ಕೊರ್ದು ಮೇಲ್ ಕೊರ್ದು ಏರು ದೇತೊಂದ ಏರು ದೇತೊಂದು ಆ ಏರು ಮೆಟ್ಲು ಮಲ್ತು ನಾಯರು.
ಸ್ವಲ್ಪ ಸ್ವಲ್ಪ ಮುಪ್ಪತ್ತೆಂಟು ಸಾವಿರ ಬರೀ ದೊಡ್ಡ ಅಮೌಂಟ್
ಅಪ್ಪಗ ಯಾನ್ ಗಿಡ ಏರ ಶುರು ಮಲ್ತಿಜ್ಜಿ.
ಅಪ್ಪಗೆ ಮೆಡಲ್ ಗಿಡ ಆರು
ಲೋಕೇಶಿ ಲೋಕೇಶಿ ಗಿಡ ಅಂತೀನಿ ಅಂದ್ ಲೋಕೇಶಿ ಗಿಡ ಅಂತೀನಿ. ಐಡ್ದು ಬೊಕ್ಕ ಆ ಸೀನಿಯರ್ ಗಾಂಡ್ ರಡ್ಡು ವರ್ಷ ಜೂನಿಯರ್ ಗಿಡ ಸೀನಿಯರ್ ಗಾಂಡ್ ಸೀನಿಯರ್ ಗಾಣಗ ಏರು ಅವು ಸಟ್ಟಾಯ್ಜಿ ಬೇತೆ ಏರು ಮಲ್ತ. ಆ ಪೊರ್ತುಡು ಎಂಕ್ಲೆಗ್ ಕದ್ರಿ ಬಾರೆ ಬೈಲ್ ದಡ್ಡು ಕಂಜುಲು ಗಾಡ್ವಿನ್ ವಾಸ್ ಮೇರಮಜಾಲು ಮಿಷನ್ ಗಾಡ್ವಿನ್ ಆಯೆ ರಡ್ಡು ಕಂಜಿಲೇನು ಕದ್ರಿ ಬಾರೆ ಬೈಲ್ ದಡ್ಡು ಇತ್ತ.
ಹಾ ಮಿಷನ್ ಗೋಲ್ಡ್
ಆಗ ಸಡನ್ ಅದು ಪಿದಯೂರಿಗೆ ಹೋಗ್ನಂಚಿನ ವಿಸಾ ಬತ್ತನ. ಆ ಟೈಮ್ ಆ ಕಂಜಿಲೇನು ಎಂಟ ಪಂಡಿ ಎಂಕ್ ಪಿದಯೂರು ಪಾಯರಂಡು ಎರುತ್ತ ಸಮಸ್ಯೆ ಉಂಡು ಕಂಜಿಲೇನು ಈ ದೇತೊಂಡು ಸಾಂಕ್ ಇಲ್ಲ ಕೊಣತ್ತು ಕಟ್ಟ. ಅಂಚ ಆ ಕಂಜಿಲೇನು ಆ ಕಂಜಿಲು ಪಾರುವಂತಲ್ಲ ಆಯ್ಕೆ ಆಯನೆ ಗಿಡ ದಿತ್ತೆ ಬೋಳಂತೋಡು ಪೂರ ಬತ್ ಸೆಮಿಕ್ ಎನ್ಮಗು ಪೂರ ಬತ್ತಿತ್ತವು. ಅಂಚ ಇಲ್ಲ ಅಲ್ಲಿ ಬತ್ತನು ಆ ಶಂಕರೆಲ್ಲ ಬೊಲ್ಲೆಲ್ಲ ಅನ್ಬಾರ್ದು ಆ ಬುದರ್ದಿನ್ನೇ ಯಾನೆ ಐಕ್ ಆ ಎರು ಜೂನಿಯರ್ ನಾಲ್ಕು ವರ್ಷ ಗಿಡ ಯಾನೆ ಗಿಡ ನಾಲ್ಕು ವರ್ಷ ಎನ್ನನೆ ಪುದಾರು ಎಂಗೆಲ್ಲ ಇಲ್ಲ ಅಲ್ಲಿ ಯಾನೆ ಗಿಡ ಇದು ನಾಲ್ಕು ವರ್ಷ ನಾಲ್ಕು ವರ್ಷ ಒಂಜಿ ಕಮ್ಮಿಡ್ಲ ಒಂಜಿ ಇರುವ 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 ಮೆಟ್ಲ ಪೂರ ಆತನು ನಾರ್ದ ಇಲ್ಲಿ ಅಟ್ಟು.
ನಿಕ್ಲವೇ ಪುದಾರ ನಿಕ್ಲವೇ ಇಲ್ಲ ಈರೆ ಗಿಡ ಇಲ್ಲ ನಾರದಲ್ಲೇ ಇಡೆ
ಅಂಚ ಕಂಬಳ ಇಂಚ ಪೂರ ಅಂತ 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 ಅಂತವಾದ ಬತ್ತೆ ಬತ್ತದ ಐಡ್ದು ಬೊಕ್ಕ ಆ ಸೀತಾರಾಮ್ ಸೆಟ್ರು ಎಂಕ್ ಪರಿಚಯ ಅಂಡ್ ಮಕ್ಕಳು ಬೆನ್ನ ಇಲ್ಲ ಕೈತಲು ಎಂಕಲ್ನ ಆರು ಜಾಗದೆ ತೊಂಡೇರು ಎಂಕಲ್ನ ತಾಗದೆ ರೋಡ್ ಅಪದ ಮೀಟ ಆರನ ಜಾಗ ಎನ್ನ ಜಾಗ.
ಮಕ್ಕಳು ಬಿಟ್ಟು
ಅಂಚ ಎಂಕುಲು ಒಟ್ಟಿಗೆ ಇತ್ತ ಪತ್ತು ಪದಿನಾರು ವರ್ಷ ಒಟ್ಟಿಗೆ ಇತ್ತ. ಅಂಚ ಗಿಡ ಅದು ಏರು ಗಿಡ ಒಂದು ಗಿಡ ಒಂದು ಹಂತ ಹಂತ ಅದು ಬತ್ತ ಆ, ಮಲ್ಲ ಬಲ್ಲಡು ಮಲ್ಲ ನಾಯರ್ಡು ಪೂರ ಗಿಡಯ ಆ ಅಳದಂಗಡಿ ರವಿಕುಮಾರ್ ಗಿಡ ಏರು ಬೊಕ್ಕ ಅಂದ್ ಅಳದಂಗ ಪುದಾರ್ ಎನ್ನ ಏರುನು ಎಂಕಲ್ನ ಪುದಾರ್ಡು ಅಳದಂಗಡಿ ರವಿಕುಮಾರ್ ಗಿಡ ಏರು ಬಾ ಬಂಗಾಡಿ ಬಾಲಕೃಷ್ಣ ಗೌಡರ್ ಗಿಡ ಏರು ರೆಂ ಬೇರೆ ಅರುವ ಅಳದಂಗಡಿ ಸತೀಶೇರ್ ಗಿಡ ಏರು ಬೊಕ್ಕ ಮಲ್ಲ ಬಲ್ಲಡು ರೆಂಜಾಳ ಕಾರ್ಯ ಸಂಜೀವ ಪೂಜಾರಿ ಗಿಡ ಏರು ಬೊಕ್ಕ ಭಾಸ್ಕರ ಪೇಜಾವರ ಭಾಸ್ಕರ ಗಿಡದೇರು ಮಲ್ಲ ಬಲ್ಲಡು ಪೂರ ಗಿಡದೇರು.
ನಿಖಲ್ನ ಇರು ನಿಖಲ್ನ ಪುದಾರಡೆ ಒಂದು ಸತೀಶ್
ಅಂಚ ಮಲ್ಲ ಬಲ್ಲಿಡ್ಲ ಮೆಟ್ಲಾತನು ನಾಯರ್ ಮಲ್ಲ ನಾಯರ್ ಮಸ್ತ್ ಮೆಟ್ಲಾತನು. ಅಂಚ ಉಪ್ಪುಣಗ ಎಂಕ್ಲಡ ಎರು ಅಲ್ಪ ಸಟ್ಟಾಪಣ ಎರು ಇಜ್ಜಾಂಡ್ ಎಂಡ ಶಂಕರ ಎರು ಒಂಜಾಂಡ್. ಆ ಪೊರ್ತುಡು ಬೊಲ್ಲೇರು ಅವು ಒಂಚೂರು ರಿಜೆಕ್ಟ್ ಆಂಡ್ ರಿಜೆಕ್ಟ್ ಪಂಡ ಎರು ತಾಡ್ದು ಬೂರ್ದು ಆ ಎರು ಕೂಟುಗು ಆಪುಜಿಂದಾಂಡ್ ರಿಜೆಕ್ಟ್ ಆಂಡ್.
ಬೊಲ್ಲೆ
ಆ ಪೊರ್ತುಡು ಚೆನ್ನೇರು ಕಂಬ್ಳಡ್ ಅಕ್ಲು ಮಸ್ತ್ ಚೆನ್ನೇರು ಪಂಡ ಕೊಂಡೊಟ್ಟದ ಟೀಮ್ ಪಂಡ ಅವು ಎ ಒನ್ ಟೀಮ್ ವಾ ಎರುನ್ಲ ಅಕ್ಲು ಮಲ್ಪು ಅಂಚಿನ ಟೀಮುಗು ಅವು ಅಲ್ಪ ಅಕ್ಲೆ ಗಂತರು ಉಂತಾಯ ರಾಯ್ಜಿ ಕೇಣೊಂದಿಜ್ಜಾಂಡ್.
ಕೇಳೊಂದಿದ್ದ
ವಾಣ್ ನಮಣೆ ಮಲ್ತನ ತಿರ್ಗುಣ್ಣೇರು ಗಂತರುಂತೂಜಿ. ಅಂಚ ಸುಕುಮಾರ್ ಸೆಟ್ರು ಇಂಚ ಗಿಡವು ಜೇರ್ ನನಗೆ ಎಂಕ್ಲೆ ನ್ಯೂಸ್ ತಿಕ್ಕೊಂಡು ಸೀತಾರಾಮ್ ಸೆಟ್ರು ಪೋದು ಕೇಂಡಿರಿ, ಎರು ಮಾರುಜಿ ಬಂಡೇರಿ, ಎರು ಮಾರುಜಿ ಅಂಕುಲು ಎರು ಪತಂದ್ ಪೋಲಿನ ಗಿಡ ಉಂಡ ಪಾರುಂಡ ಉಂತು ಆಪುಂಡ ನಿಗಲ್ ಗಿಡಾಲಿ ನಿಗಲ್ ಇಪ್ಪಾಡು ಪಂಡೇರು. ಅಂಚ ಸೀತಾರಾಮ್ ಸೆಟ್ರು ಪತ ಬತ್ತೇರು. ಪತ ಬತ್ತದು ಕಾವಲ್ಗಟ್ಟದ ಕರೆ ಅಪಗ ಕರೆತರಿ ಮೂಡೂರು ಪ ದುಂಬು ಅವಂತನ ಕಾವಲ್ಗಟ್ಟಿ ಮೂಡೂರು ಪಡೂರೆ ಅಂದಂದು ರೋಡ್ ಸೈಡ್ ಆ ಕರೆತಡೆಗೆ ಬತ್ತಿನಿ ಏರು ಸೀದಾ ಅಡಿಗೆ ಕೊಣತ್ತೀನಿ.
ಏರ್ ಇತ್ತನ ಮೂಡೂರು ಬಡೂರು ಅವನ ರೋಡ್ ಸೈಡ್ ಇದ್ದ
ಅವಳು ಎನ್ನ ಶಂಕರಿರು ನಾಡೆ ಪತ್ತೊಂದು ಬಾಯ ಅಳದಂಗಟ್ಟಿ ರವಿಕುಮಾರ್ ಅಡೆ ಬತ್ತೀರಿ ಗಿಡವನಾರು ಅಲ್ಪಣಿ ಗಿಡಯ ಶಂಕರಿ ಬಕ್ಕ ಚೆನ್ನೆ ಕುದಿ ಕುದಿ ಫಸ್ಟ್ ಕಟ್ಟನಿ ಆಣಿ ಬಾರಿ ಪೊರ್ಮುಡಿಯರು ಕೇಂಜಿ ಪಂಡ ಫಸ್ಟ್ ಅತಿ ಅಂಕಲಿಗೆ ಒಂದು ಹಂತೋ ಕೊಣ ರಾಯ್ಜಿ ಐದು ಬೊಕ್ಕ ಇಲ್ಲಲ್ಲಿ ಕೊಣತ್ತದಂತೆ ಐಕ್ ಬಾಸೆ ಕಲ್ಪದಂತೆ ಹೋಡ್ಗೆ ಪೂರ ಕಟ್ಟಾದು.
ಶಂಕರ ಬೊಕ್ಕ ಚೆನ್ನ ಇಂಚ ನಿಕ್ಲು ಕುದಿಗಡೆ ಟ್ರಯಲ್ ಹ್ಮ್
ನೆಕ್ಸ್ಟ್ ಕುದಿಕ್ ಒಂಜಿ ಫಿಫ್ಟಿ ಪರ್ಸೆಂಟ್ ಕರೆಕ್ಟ್ ಬತ್ತಂಡೇರು. ಫಿಫ್ಟಿ ಪರ್ಸೆಂಟ್ ಎಂಗಲ ಹತೋಟಿಗೆ ಬತ್ತಂಡು. ಆ ಮೂಜಿನ ಕುದಿ ಗಿಡಯ ಹಂಡ್ರೆಡ್ ಪರ್ಸೆಂಟ್ ಹತೋಟಿಗೆ ಬತ್ತಂಡು. ಒಂದು ಸಾಧನೆ ಮಲ್ತೆ ಅಂದ್ ಸಾಧನೆ ಮಲ್ತೆ.
ಚೆನ್ನೆ
ಅದ್ರದ್ದು ಬೊಕ್ಕ ಶಿರ್ವದ ಕಂಪ್ಲ ವರ್ಷ ಸ್ಟಾರ್ಟ್ ಆಂಡ್. ಆ, ಅಪ್ಪು ಗಿಡ ಇರ ಗಿಡದ ಅಪ್ಪುನ್ನೇ ಆಗ ಕಾರ್ದ
ಅವು ಏರ್ನ ಪೋದಾಡಿ ಗಡೆ ಶಿರ್ವಾಡ
ಮಾಕಾಳಿ ಬೆಟ್ಟು ಸೀತಾರಾಮ್ ಸೆಟ್ನ ಪದಾರ್ಥ ಗಿಡ ಏನು ಶಂಕರಿ ಎನ್ನ ಶಂಕರ ಎಲ್ಲ ಚೆನ್ನೆಲ್ಲ ಬಲ್ ನಾಯರದ ಮಲ್ಲ ವಿಭಾಗ ಅಂದ್
ಚೆನ್ನೆ ಬೊಕ್ಕ ನಿಕ್ಲ ಶಂಕರ ವೈಟ್ ವಾ ವಿಭಾಗಡ್ ಬಲ್ಲಡ ನಾಯರ್ದ ಮಲ್ಲೆ ಕೊಂಡೊಟ್ಟು ಬಲ್ಲಡ ಇತ್ತೆ ಅಪಗ ಚೆನ್ನೆ
ಕೊಂಡೋಡು ಬಲ್ ಬಲ್ಲಡೆ ಐತು ನಾಯರ್ಗೆ ಅಂಕುಲು ಫಸ್ಟ್ ದಿನ ಅಂದ್.
ನೀನ
ಅಂಚ ಕೊಣದು ಗಿಡ ದಾದ ಪುಣ್ಯ ಅಪ್ಪುಗು ಪಾರ್ರಾಯ್ಚಿ ಪಾರ್ರಾಯ್ಚಿ ಬಂದು ಬೊಕ್ಕ ಚಿತ್ತುನು ಗಿಡ ಚಿತ್ತುಗಳ ಒಂಜಿ ಆತ್ ಏರು ಪಾರ್ಜ ಏರು ಸೋತು ಆ ಒಲೆಂಗೂರು ಚಿತ್ತರಂಜನ್ ಸೆಟ್ಟಿನ್ ಬಂದು ಎಂಕಲ್ನ ಅಲ್ಲಿ ಬದಿರದಂತೆ ದುಂಬು ಅರ್ಲ ಏರು ಗಿಡ ಅಂತೀರ ಅಂದ ಅರ್ ಗಿಡ ಏರು ಆ ಸೋತುನು ಏರು.
ಚಿತ್ತು ಬಂದ ಆರ್ಲ ಗಿಡ
ನೆಕ್ಸ್ಟ್ ಕಂಬಳ ಎಂಕ್ಲೆಗ್ ಮೀಯಾರು ಮೀಯಾರು ಕಂಬಳಾಡು ಎಂಕುಲು ಅಂಚನೆ ಗಿಡ ಫೈನಲ್ಗೆ ಬತ್ತ
ಆರು ಗಿಡ ಇಲ್ಲ ಚಿತ್ತು ಆರ್ಲ ರವಿ
ಅತ್ತು ಅಳದಂಗಡಿ ರವಿ ಗಿಡ ಅಂದ್ ರವಿನ ಮಲ್ತರ ಅಳದಂಗಡಿ ರವಿ ಗಿಡ ಫೈನಲ್ಗೆ ಬತ್ತ. ಫೈನಲ್ಗೆ ಬತ್ತಂದ್ರೆ ಎಂಕ್ಲೆಗ್ ಮತ್ತದ ಕರೆ ತಿಕ್ಕಿಂದ ಅಕ್ಲೆಗ್ ಉಲಾಯ್ದ ಕರೆ ಮಿಜಾರ ಅಶ್ವತ್ಥಪುರದ ಇರು ಅಪಗ ಟಾಪ್ ರೇಸ್ ಮಿಜ ಅತ್ತ ಮಿಜಾರ ಅಶ್ವತ್ಥಪುರತ ಎರು ನಾಯರ್ದ ಮಲ್ಲೆಟ್ ಟಾಪ್ ಅವು ಪಾ ಮಿಜಾರ ಗೌಡೇರ್ ನಕಲ್ನ ಅಂದ್.
ಟೀಮ್ ಇತ್ತಂಡ ಅವು ಪುದಾರ್ ಏರ್ನ ಏರ್ಪ್ಲೇರ್ನ ಸರಿ
ಅಪಗ ಐನ ಪಣಪಿಲ್ ಸಾಧು ಸೆಟ್ರು ಗಿಡವನ ನಂಬರ್ ಒರಿ ಹಂಕರೋಡ ಎರು ಗಿಡವನ ಪದಪಿಲ್ ಸಾಧು ಸೆಟ್ರು ಆರು ಗಿಡವನ ಉಲಾಯ್ದ ಕರೆ ತಿಕ್ಕನ ದಂಡ ಅಶ್ವತ್ಥಪುರನು ಬಾಯಿ ಏರುಳ ಹಾಕುಜಿ ಆತ ಪಾರೊಂದಿತ್ತು. ಎಂಕ್ಲಿಗೆ ಮತದ ಕರೆ ತಿಕ್ಕನ ಎಂಕುಲು ಸೆಕೆಂಡ್ ಬಹುಮಾನ ತೃಪ್ತಿ ಪಡೆಯುವುದು ಅಂತ ಬತ್ತನು. ಎಂಕ್ಲಿಗೆ ಅವು ಪಂಡ ಎರು ಪಾರುಂಡು ಎಂಚಲ್ಲ ಮಲ್ತದ ಆ ಎರುನ ಹಾಕೊಡು ಪನ್ಪುನ ಒಂಜಿ ಹಠ. ಎಂಕುಲು ಬತ್ತದ ಇನ್ನ ವಿಮರ್ಶೆ ಮಲ್ತ ಕುಲೊಂದು ಕುಲುದು ನೆಕ್ಸ್ಟ್ ಕಟ್ಪಾಡಿ ಕಟ್ಪಾಡಿ ಕಂಬಳ ಕಟ್ಪಾಡಿ ಕಂಬಳಾಡು ಎಂಚಲ್ಲ ಮಲ್ತದ ಫೈನಲ್ ಫಸ್ಟ್ ಬರೋಡು ಆ ಎರುನ ಹಾಕೊಡು ಪನ್ಪುನ ಹಠ. ಆತನೇಟ ಚೆನ್ನೇರು ಉಲಾಯ್ದ ಪಾರ್ದು ಗೊತ್ತಿಜ್ಜಿ ಉಲಾಯ್ದ ಮೇಟ್ ಪಾರ್ದು ಗೊತ್ತಿಜ್ಜಿ ಮತ್ತೊಡು ಒಂಜೇ ಸೈಡ್ ಪಾರ್ನೇರು ಎನ್ನ ಶಂಕರ ಅಡ್ಡ ಮೇಟ್ಲ ಗಿಡ ಹಾಪಿದೆ ನಾನು ಆಣಿ ಚೆನ್ನನು ಉಲಾಯ್ದಿತ್ತು ಮತ್ತೊಡು ಗಿಡ ರಡ್ಡು ಸುತ್ತು ಎರು ದಾಲ ಪಾರ್ಜಿ ದಾಲ ಪಾರ್ಜಿ ಒಂದು ಟೈಮ್ ಚಾನ್ಸ್ ಜತ್ತಿ ಎರು ದಾಲ ಪಾರ್ಜಿ ಟೈಮಿಂಗ್ಸ್ ಕೊರ್ಚಿ ಆಂಡ ಆಟ ಬುಡ್ಜಿ ಅಂಕಲು ಪಿರ ಗಿಡ ಪಿರ ಗಿಡ ದಪ್ಪನ ಎರು ಸಟ್ಟಾಂಡ್ ನಾಲ್ನೇ ಸುತ್ತು ಕಾಣಾಗ ಎರು ಪರ್ಫೆಕ್ಟ್ ಟೈಮಿಂಗ್ ಕೊರಂಡು ಇಂಗ್ಲಿನ್ ಧೈರ್ಯ ಅಂಡ್ ಆ, ಈ ಟೈಮಿಂಗ್ಸ್ ಅಶ್ವತ್ಥ ಪುರಾಣ ಹಾಕೋಲಿ ಪನ್ಪುನ ಅಂಚ ಆನಿಲ್ಲ ಫೈನಲ್ಗೆ ಬರ್ತನೆ.
ಮತ್ತೊಂದು ವೈಟ್ ಚಾನ್ಸ್
ಫೈನಲ್ ನಾನು ಅಜ್ಜಿ ಫೈನಲ್ಗೆ ಬರ್ತನೆ.
ಸೆಕೆಂಡ್
ಫೈನಲ್ ಕರೆಲ್ಲ ಅವ್ವೇ ದಿಕ್ಕಿನ ಎಂಕ್ಲೆ ಮತ್ತದ ಕರೆನೆ ಅಕ್ಲೆಗೆ ಎಡ್ಡೆ ಕರೆ ಅಂದ್ ಎಂಕ್ಲ ಚೆನ್ನಾಗಿ ಸಾಲ ಅಪ್ಪಗ ಏರು ಬುಡ್ಡು ಆನಿ ಗ್ಯಾ ತೂಪಿ ಲೆಕ್ಕ ಕೋಲು ಹಾಕೊಂಡು ನಮ್ಮ ಮನೆಯಲ್ಲಿ ಆನಿ ಫಸ್ಟ್ ಮೆಡ್ಲು ಮಲ್ತನೆ.
ಅಡ್ವಾಂಟೇಜ್ ಆಗ್ಲಿ
ಅವು ಯಾನು ಐನು ಎಂಕು ಬಾರಿ ನೆಂಪುದವು ಒಂಜಿ ದಯಪಂಡ ಅವು ಚೆನ್ನೇರು ಉಲಾಯ್ಡ್ದು ಇಡವಣ ಎರುವೆ ಅತ್ತು ಪಾರೋನೇರು ತೈ ಅಭ್ಯಾಸನೆ ಹೆಚ್ಚು ಅಂಚಂತ ಸಾಧನೆ ಮಲ್ತಾಯಿನ ಅಳದಂಗಡಿ ರವಿಕುಮಾರ್ನ ಮೆಚ್ಚೋಡು ಆಯ್ತು.
ಅಂಡಲ
ಒಂಜಿ ಎಂಚಿನ ಬಂಡ ಒಂಜಿ ಅವಿ ಅಳದಂಗಡಿ ರವಿಕುಮಾರ್ ವರಿ ಆಪತ್ ಬಾಂಧವಿ ಏರಿ ಜನ ಇಜ್ಜಿಂಡಲ ರವಿಡ ಪೋತ ಅವು ಏತ್ ಮಲ್ಲ ಕಂಟ್ರಾಕ್ಟ್ದ ಏನೇ ಇಪ್ಪಾಡು ಅವು ಆಕಲ್ದ ಕೇಂದ್ರ ಇಜ್ಜಿ ಅವು ಏನ್ ಗಿಡವೆ ಅಂತ ಪನ್ಪುನಂಚಿನ ಜನ ಅಂಚ ಆಣಿ ಆಣಿರ್ದ ಬೊಕ್ಕ ಎಂಕ್ಲೆಗ್ ಅವು ಮೆಡ್ಲಾಂಡ್. ಆ ವರ್ಷೋಡು ಐನ್ ಕಂಬುಲಾಡು ಐನ್ ಫಸ್ಟ್ ಮೆಡ್ಲು ಚೆನ್ನಾಗ ನಾಯರ್ ಚೆನ್ನ ಬೊಕ್ಕ ಶಂಕರಿ ಅತ್ತು ಮಕಾಳಿ ಬೆಟ್ಟು ಸೀತಾರಾಮ್ ಸೆಟ್ನವು ಅಂದ್ ಎರು ಇಲ್ಲ ಒಟ್ಟಿಗೆ ಇತ್ತ ಅಲ್ಪಾಡ್ದು ಅಡ್ವೇದ ಕಂಬಲಾಗಿ ಸುಕುಮಾರ್ ಸೆಟ್ರು ಎಂಕ್ಲೆಗ್ ಚೆನ್ನನವರ ಬಲ್ಲು ಕಟ್ಟ ಕೊರುಡು ಎಂಗ್ಲ ಜವಣೇರ್ ಕೇಣೊಂದಿಲ್ಲ ನಮ್ಮ ಕಂಬಳ ಪಾರಂದಿಲ್ಲ ನಮ್ಮ ಕಂಬಳ ಜವಣೇರ್ ಕೇಣೊಂದಿಲ್ಲ ಸರಿ ಅತ್ತಂದು ಪನ್ಪು ನಿಕ್ಲೆಗ್ ಅಂದ್ ಅರ್ನವೇರು ನಿಕ್ಲೆಗ್ ಸೀರಿಯಸ್ ತಪ್ಪೆರ ಬುಡ್ಪುಜಿ ಅನ್ ಪಿರ ಕೊರ್ಪೆ ನಮ್ಮ ಕಂಬಳ ಒಂಜಿ ಕಟ್ಟುಗ ನಿಕ್ಲೆಗ್ ಎರು ಕೊರ್ಪೆ ಗಿಡ ಯಾರ ನಾಂಡೇರು ವಾಯೇರು ಪಂಡ ಬಜ್ಪೆದ ರಾಜನ್ಗೆ ಮೋಡೇನ್ ಕೊರ್ಪ ಆವು ನಾನು ಐನ್ ಕಟ್ಯ ನಾಯರ ಅಂಕುಲು ಅಪಗ ಹೊಸ್ಮಾರ್ ಇತ್ತು ನಾವು ಅಪಗ ಅವು ತಾಲ ಸೆಮಿಟ್ ಏನ್ ಮೂಡು ಪೋಪುನು ಹೊಸ್ಮಾರ್ದ ಅಲ್ಪ ಈ ಪಂಡ ಕಟ್ಯ ಕಟ್ಟದ ಪುಣ್ಯ ಅಕ್ಕಲು ಬಲ್ಲಡ್ ಜತ್ತೇರಿ ಅಂಕುಲು ನಾಯರಡ್ ಜತ್ತ ಆನ್ಲ ನಾಯರಡಿ ಎಂಕ್ಲ ಫಸ್ಟ್ ಬತ್ತನೆ ಬಲ್ಲಡ್ ಲವ್ ಫಸ್ಟ್ ಬತ್ತನೆ.
ಚೆನ್ನ ಬಗ್ಗೆ ಶಂಕರನೇ ಇರ್ನ ಪುದರಡಿ ಗಿಡ ಹಾ ಸೀತಾರಾಮ್ ಅಂದ ಅಂದು ಎಂತ ಪಾರೊಂದಿಲ್ಲ ಅಂದು ಸರಿಯಾಗಿ ಆರ್ನವೇರು ಎರಡು ಜನ ಕಿಲೋಮೀಟರ್
ಆ ಆನಿ ಇರ್ದ ಬೊಕ್ಕ ಚೆನ್ನೇರು ಅಕಲ್ನ ಕಿದೆಕ್ ಬೋಂಡು ಬಜ್ಪೇರು ಮೋಡೆ ಎಣ್ಣ ಕಿದೆಕ್ ಬತ್ತನೆ
ಬುಕ್ಕ ಪೋಯ್ ಬುಕ್ಕ ನಿಕ ಅಲ್ಪ ಬರ್ತಿಜ್ಜಿ ಅವು ಚೆನ್ನ ಅಡಿಗೆ ಬೋಂಡು ಮೋಡನ್ ಪಾಡು
ಚೆನ್ನೆ ಅಡಗೆ ಮೋಡೆ ಎಡ್ದು ಬತ್ತಿ ಆ ಪಂಡ ಮೋ ಐಕ್ಲ ಮೋಡಗ್ಲ ಮೆಡ್ಲ ಒಂದು ಇಜ್ಜಾಂಡ್ ನಂಗೆ ನನ್ನ ಎನ್ನ ಶಂಕರನೊಟ್ಟಿಗೆ ಮೆಡ್ಲಾಂಡ್ ಆರೆಗ್ಲ ಖುಷಿ ಆಂಡ್ ಎಂಕ್ಲೆಗ್ಲ ಸಮಾಧಾನ ಆಂಡ್.
ಮೋಡ ಶಂಕರ
ಐನು ಚೆನ್ನ ಆರು ಪತ್ತೊಂದು ಬೇರೆ ಮೋಡನ್ ಎಂಕ್ಲೆ ಕೊರಿ ನಂಗೆ ಎಲ್ಲೆಡ ಪತ್ತೊಂದು ಬತ್ತ ತಾಪನೆ ಕೊಣತ್ತು ನೇಡ್ದು ಬೊಕ್ಕ ಅವುಲ ಅಂಚಿನಿ ಸೆಕೆಂಡ್ ಮೆಡ್ಲಿಗೆ ತೃಪ್ತಿ ಇಜ್ಜಿ ಫಸ್ಟೇ ಮೆಡ್ಲ್ ಹಾಕಿ ಆಜಿ ಫಸ್ಟ್ ಮೆಡ್ಲ್ ಹಾಕಿ ಐಟ್ ಐಟ್ ಐನ್ ಆಜಿ ಪತ್ತೊಂಜಿ ಮೆಡ್ಲ್ ಮಲ್ತ ಆ ವರ್ಷ ಶಂಕರೆಲ ಚೆನ್ನೆಲ ಶಂಕರೆಲ ಬಜ್ಪೆದ ಮೋಡೆಲ ಬಜ್ಪೆದ ಮೋಡೆದ ಎರುನು ಯಾನು ಪಂಡ ಎಂಕ್ ಇತ್ತೆಗ್ಲ ಒಂಜಿ ಧೈರ್ಯದ ಎರು ಒಂದು ಪಂಡ ಸಾಲಿಗೆ ಅವು ಅವೇ ಅವು ಫಿನಿಶಿಂಗ್ ಒಂಜಿ ರಟ್ಟು ಒಂಜಿ ಪತ್ತು ಬಕ್ಕರ್ ಉಂಡು ಪಣ್ಣಗ ಏತ್ ಮಲ್ಲ ಎರುನ್ಲ ಬೀಟ್ ಮಲ್ತ ಫಾರ್ನಂಚಿನ ಎರು ಇತ್ತು ಅವು ಬಜ್ಪೆದ ಮೋಡೆ ದಂಡಬೆಟ್ಟು ಅರುಣಣ್ಣನ ಮೋಡೆ ಆ ದಂಡಬೆಟ್ಟು ದಂಡಬೆಟ್ಟು ಗೊತ್ತು ಅರುಣಣ್ಣನ ಮೋಡೆ ಅರುಣ್ ಸೆಟ್ರನ ಅವು ಬಾರಿ ಮಿಕ್ಕಿನ ಎರು ಐನೊಟ್ಟಿಗೆಲ್ಲ ಶಂಕರ ಎರು ಪಾರ್ದು ಆತ್ಮಲ್ಲ ಎರ್ತೊಟ್ಟಿಗೆಲ್ಲ ಶಂಕರ ಎರು ಪಾರ್ದು ಇತ್ತು ಐದು ಬೊಕ್ಕ ಅವೇ ಒಂಜಿ ವರ್ಷೋಡು ಐದು ಬೊಕ್ಕ ಉಪ್ಪಿನಂಗಡಿ ಕಂಬಳ ಅಂಡ್ ಶಂಕರ ಎರುನು ಬಲ್ಲಿಡ್ ಗಿಡವಡು ಪಂಡೇರು ಸುಕುಮಾರ್ ಸೆಟ್ರು ಇರುವಲ್ದ ರಾಜಾಗಟ್ಟಿ ಆ ಪಂಡ ಬಲ್ಲಿಡ್ ಪಾರು ಜನ ಇಜ್ಜಿ ಕಟ್ಟುಗ ಕಟ್ಟು ನಾನು ಜಯಕರ ಮಾಡಿ ಒಳ್ಳೆ ಬಲ್ಲಿಡ್ ಗಿಡ ಯಾರ ಆನಿ ಬಜ್ಪೆದ ಮೋಡೆನ್ಲ ಚೆನ್ನನ್ಲ ಬಲ್ಲಿಡ್ ಕಟ್ಟೀರು
ಬಚ್ಪೆ ಕಂಡ ಬೆಟ್ಟು ಮಾಡ ಬೇಡ ಅವು ಕಂಡ ಬೆಟ್ಟು ಚೆನ್ನೆಲ್ಲ ಗೋಡೆ
ಆ ಎಂಕ್ಲೆಗ್ ನಾಯರ್ಡ್ ಇರುವೆಲ್ದ ರಾಜನ್ ಕೊರಿಯರು ಬಲ್ಲಡ್ ಜಪಡ ಆಣಿ ಬಲ್ಲಡ್ಲ ಮೆಟ್ಲಾಡ್ ಇನ್ನ ಶಂಕರೇರುಕುಲ ಇರುವೆಲ್ದ ರಾಜ ಆಗಲ್ಲ ಜಯಕರ ಗಿಡ ಅದು ಬಲ್ಲಡ್ಲ ಮೆಟ್ಲ ಅಂದು uppinangady kambala
ಬಿಸ ಬಿಸಿರೋಡು
ಅದು ಬಿಸಿಲೋಡ್ತಾರೆ ಮಾಡ್ತಾರೆ. ಅಂಚ ಆ ವರ್ಷಡು ಆಂಡ್ ಐದು ಬೊಕ್ಕ ಶಂಕರೇರು ಒಂಜೆ ಒಂಜೆ ಇರು ಇತ್ತಿನಿ. ನೆಕ್ಸ್ಟ್ಗೆ ಗಂಗೇರು ನಂಗುಲು ಪತ್ತೊಂದು ಬತ್ತ ಗಂಗೇರು ಪತ್ತೊಂದು ಬತ್ತದೆ.
ಗಂಗೆ ಏರ್ನೇರು
ಅವು ಆಕ್ಚುಲಿ ಕೋಟ್ಯಾನು ನಾಯರಡ್ ಗಿಡ ಅಂತನೇ ಕೊಳಕ್ಕೆ ಕೋಟ್ಯಾನ್ ನಕಲು ನಾಯರಡ್ ಗಿಡ ಅಂತ ಐದು ಬೊಕ್ಕ ಎರ್ಮ ಎರ್ಮಾಳ್ ಇತ್ತು ಎರ್ಮಾಲ್ ಇಡ್ತು ಎಂಕುಲು ಬತ್ತ ಬತ್ತ ಆ ಎರುಕುಲ ಶಂಕರ ಎರುಕುಲ ತಾಳಾಯ್ತು ಶೂಟ್ ಆಯ್ತು.
ಕೊಳಕೆದ
ಪಂಡ ಶಂಕರೇರು ಬಕ್ಕರ್ಡ್ ಪಾರ್ನೇರು ಗಂಗೇರು ಸ್ಪೀಡ್ ಮಲ್ಪನೇರು ಐಕ್ ಸೂಟ್ ಆಯ್ತು. ಐಟ್ ಬೊಕ್ಕ ಗಂಗೇರು ಬೇತೆ ಏರು ಅರ್ಕೆ ದೊಟ್ಟದ ಕಾಟಿ ಏರು ಮಲ್ತಂದು ನುವೇ ಅಳಲಂಗಡಿ ರವಿಕುಮಾರ್ ಗಿಡ ಏರು ಅವೆಟ್ಲ ಎಂಕುಲು ರಡ್ಡು ವರ್ಷ ಸೀರೀಸ್ ಮಲ್ತ ನಾಯರ್ ನಾಯರ್ದ ಮಲ್ಲೆಟ್ಟಿ ಅಂಬೇರ್ನ ಮಾಕಾಳಿಪೇಟೆ ಸೀತಾರಾಮ್ ಸೆಟ್ನ ಬದರ್ಡಿ ನಾಯರ್ದ ಮಲ್ಲೆಟ್ಲ ಮಲ್ತ.
ನಾರದ ಮಲ್ಲೇಡಿ
ಅಂಚ ಎಂಕಲ್ನ ಕಂಬಳ ಅಡೆಮುಟ್ಟ ಇಟ್ ಬತ್ತ. ಐಡ್ದು ಬೊಕ್ಕ ಆ ಶಂಕರೇರು ಇತ್ತಂಡು ಅಡ್ಡಬಲ ಐಟ್ ಗಿಡ ಹೊಡ್ದು ಮನ್ಪುನ ಅಂಚಿನ ಒಂಜಿ ಮನಸ್ಸಾನ ಎಂಕಲ್ ಪ್ರಾಯ ಏರು ನಾಯರ್ಡ್ ಬಲ್ಲೆಡ್ ಬರಣ್ಣ ಅಂದ್ ನೆಕ್ಕೊಂಜಿ ಜತೆ ಮಲ್ತ ಅಡ್ಡಬಲ ಐಟ್ ಗಿಡ ಹೊಡ್ದು ಬಂದು ಮನಸ ಎಂಕಲ ಅಡ್ಡಬಲ ಐಡ್ ಉಂತೋಡು ಮನ್ಪುನ ಒಂಜಿ ಹಠ ಇತ್ತಂಡು ಗಿಡ ಹೊಡು ಆ ನಮ್ಮನೇ ಏರು ಮಲ್ತದ ಯಾನ್ ಎಣ್ಣೆ ರೊಟ್ಟೆ ಕಲ್ತನೆ ನಾಯರಡ್ ಗಿಡ ಇರಲ್ಲ ಸ್ಟಾರ್ಟ್ ಎಣ್ಣೆ ರೊಟ್ಟೆ ಕಲ್ತನೆ ಅಡ್ಡ ಬಲ ಇಲ್ಲ ಎಣ್ಣೆ ರೊಟ್ಟೆ ಯಾನ್ ಕಟ್ಟದು ಎಂಕ ಗಿಡ ಹೊಡು ಮನ್ಪುನ ಅಂಚಿನ ಒಂಜಿ ಹಠ ಅಂದ್ರೆ ಎರು ಅನ್ನಾಗ ಬೋಳಂತೂರು ಕಾಟಿ ಎರು ಕರಿಂಜಡು ಉಂಡು ಅಪಗ ಐನ್ ಕೊರ್ಪೇರು ಅಂದಾನ್ ಅವಲ ಬಲ್ಲಡ್ ಆಯ್ತು ಒಂತ ಪ್ರಾಯಣೇರು ಐನ್ ಕೊಣತ್ತುಂಡ ಅಡ್ಡ ಬಲ ಐಡ್ ಒಂಜಿ ಗಿಡ ಒಲೆ ಎಂದು ಮನ್ಪುಣ ಅಂದ್ ಐನ್ ಪೋದು ವೇಣು ವಿಶ್ವನಾಥ್ ಸೆಟ್ಟದ ಕೆನ್ನಾಗ ಆರು ಕೊರ್ಪುರ ಕೊರನ್ಲೆ ನೋಲೆ ಕೊಣೋಲೆ ಮನ್ನೆ ಎಂಕ್ ಒಂತ ದುಡ್ಡು ಇದು ಕೊರ್ಲೆ ನಿಂಕ್ಲು ಮೊನ್ನೆ ಪದೊಂದು ಬತ್ತ ಪದೊಂದು ಬತ್ತದಾದ ಪುಣ್ಯ ಕುದಿ ಗಿಡ ಅಂತ ಬಂದು ಯೋಚನೆ ಮಲ್ಪುನಾಗ ಆ ಕಂಬಳ ಗಿಡ ಪುತ್ತೂರು ಕಂಬಳ ಗಿಡ ನಾಯರಡ್ ಗಿಡ ಅಡ್ಡಬಲ ಐಡ್ ಗಿಡ ಆ ವರ್ಷ ಕಾಟಿನ್ಲ ಶಂಕರಲ್ಲ ಅವು ಆಣಿ ಸೋತುಂಡು ಇರು ಐದು ಬೊಕ್ಕ ಮಗ್ರನ ವರ್ಷ ಅಡ್ಡಬಲ ಐಡ್ ಗಿಡ ಒಂದು ಯೋಚನೆ ಮಲ್ಪುನಾಗ ನಮ್ಮ ಕಕ್ಕೆ ಪದವು ಕಲೆತ್ಯಾರ ದೇಜನ್ನ ಸೆಟ್ರು ಒಂಜಿ ಮೋಡ ಎತ್ತುಂಡು ಆರ್ ಕರಿಂಜೆ ಕೊರಿಯರೈ ಆರ್ ಬಂಡೇರು ಬರ್ಬ್ಲೆ ಕಾಟಿಯರು ಬಲ್ಲಿಡು ಪಾರು ಅಂತ ಇರು ಬಲ್ಲಿಡು ಒಂಜಿ ಕುದಿ ಗಿಡ ಗಣಮ ಅಂಚ ಪುತ್ತೂರು ಕೊಣದು ಕುದಿ ಗಿಡ ಆಯರು ಅಂತ ಸಾಧಾರಣ ಸಟ್ಟಾಂಡು ಬಾರಡಿ ಕಂಬಲಾಗ ಆರ್ನ ಪುದರ್ಡ ಅಡೆ ಪತ್ತೊಂದು ಪೋಂಡಿರು ಆಣಿ ಆಣಿಲ ಅವಲ ತುಲೆ ಕಾಟಿಯರು ಆಣಿಲ ಕಾಟಿಯರು ಅಡೆಮುಟ್ಟಲ ಮತ್ತೊಡೆ ಬಾರು ಅಂತ ಆಣಿ ಸಾಲಕ್ಕೆ ಬೋಡಾದ ಎಂಕುಲು ತಿರ್ಗಾದ್ಯ ತಿರ್ಗಾದ್ಯ ಎರು ಎಣ್ಮೂಡು ಪದ್ನಾಜೆಟ್ಟು ಒಯ್ನ ಹಾಕೊಂಡು ಎಡ್ಡೇರುನ ಹಾಕೊಂಡು ಎಣ್ಮೂಡು ಹಾಕೊಂಡು ಸೆಮಿಕ್ ಬತ್ತಂದು ಸೆಮಿಕ್ ಅಪಗ ಕರಿಂಜ ಇನ್ನು ವಿಶ್ವನಾಥ್ ಸೆಟ್ನರು ಎ ಬಿ ಎರು ಮೆಡ್ಲ ಒಂದು ಕರೆ ಕಾಟಿ ಎರುಕೆ ಕರೆ ತಿಕ್ಕಂಡು ಮಣದ್ದಾನಿ ಮಧ್ಯಾಹ್ನ ಆತಂಡು ಒಂದು ರಡ್ಲ ಪ್ರಾಯದ ಎರ್ಲು ನೆಕ್ ಪಾರಿರ ಆಂಡಲ ಈ ಒಂಜಿ ಪತ್ತು ಕೋಲು ಉಂಡು ಅಡ ಮುಟ್ಟಲ್ಲ ಕಾಟಿಯರು ದುಂಬುಡೇನೆ ಉಂಟು, ದುಂಬುಡೇನೆ ಪಾರೊಂದುಂಡು.
ಗಿಡ ಹೊಡೋದು ನಾರದ ಅಂತ ಪ್ರಾಯ ಕಾಟಿನಿ
ಲಾಸ್ಟ್ ಗಣ ಏಕ್ ಬಕ್ಕಾರ್ ಪಾಡ್ರ ಆಯ್ಜಿ ಕರಿಂಜದಿರು ಪತ್ತು ಬರ್ತಂಡು
ಅವಿನ ಮೂಡಬಿದ್ರೆ ಪಾಸಂಡ
ಅಂದ್ ಮೂಡು ಬಿದ್ರೆ ಪಾಸ ಅಂಡು ಪಾರಾಟ ಕರೆಕ್ಟ್. ಅಪಗನೆ ಬಯ್ಯಾಡು ಬೊಳಂತೂರು ಗಂಗಾಧರ ರೈಕುಲು ಫೋನ್ ಮಲ್ತೀರಿ, ಪರ್ಬುಲೆ ಕಾಟಿಯರು ಪಾರಿಯತ್ತ ಇರೇಂಕ್ ಬೋಡವು ಆವಣ್ಣ ಇರೇಗ ಬೋಡು ನನ್ನ ಪಾತಿರ ರಜ್ಜಿ ಅರ್ನ ಅರ್ನೇರು ಪಿರ ಪಾರು ನನಗಾರಿ ಒಂಜಿ ಆಸೆ ಅಂಡ್ ಆವಣ್ಣ ಇರು ಪಾರ್ನ ಇರೇಗ ಬೋಡು ನನ್ನ ಪಾತಿರ ಪಾತ ಬೋಲೆ ಅಂಚ ಜನ ಕಡಪುಡಿಯರು ಇರು ಏತ್ ಕೊಡ್ತಾರೆ ಪುನಃ ಯಾನ್ ಈತ್ ಕೊಡ್ತೆ ಆಯ್ನ್ ಕೊರಿಯರ್ ದುಡ್ಡುದ ಬಸ್ನ ಇರು ಪಾತ ಬೋಲೆ ಕೊಣನಗಲ ಒಂಜಿ ಪಾತ್ರೆ ಪಂಡೇರಿ ಈ ಎರು ಪಾರುನ ಕೈದಾಂಡ ಪರ್ಬುಲೆ ಐನ್ ಇರ್ನಗಿದಕ್ಕೆ ಕೊಣತು ಇರೆ ಬೋಡು ನನ್ನ ಇರ್ನಕಿದಕ್ಕೆ ಕೊಣತು ಎತ್ತವೆ ಅಂಚ ಆಂಡ ಐದು ಬೊಕ್ಕ ಎಂಕ್ ಪಂಡ ಅಡ್ಡಬಲ ಐಡ್ ಗಿಡ ಆಯ್ತು.
ಅವಾರ್ನವೇರು ದುಂಬುದ
ಐದು ಬೊಕ್ಕ ಏರು ಶಂಕರ ಏರು ಒಂಜೆ ಇತ್ತಂಡು ಬೇತೆ ಏರು ಪಾಡ್ದು ಗಿಡ ಏರ ಪೊಯ್ಚ ಗಿಡಪ್ಪನ ಪ್ಲಾನ್ ಇತ್ತೆ ಅವು ಒಂಜಿ ಎಂಕ್ ಆಯ್ಜಿ.
ಗಂಡ ಈರೇ ಅಡ್ಡ ಬರಡಿ ಗಿಡಪ್ಪನ ಪ್ಲಾನ್ ಎಲ್ಲ ಇತ್ತಾರೆ.
ಅಂಚ ಅಂದ್ ಬೊಕ್ಕ ನಾನು ಬೊಕ್ಕ ಒಂಜಿ ಕಂಜಿ ಕೊಣತ್ತೆ ಶಂಕರ ಏರು ಇತ್ತಲೆಗಣಿ ಕಂಜಿ ಕೊಣತ್ತೆ ಕಂಜಿ ಕಂಜಿ ಒಂಜಿ ಲಾಯ್ಕ್ ಪಾರ್ಂಡ್ ಪಾರ್ದ ಅಪ್ಪನೆ ಕುದಿ ಗಿಡದ ಗಿಡದ ಅಪ್ಪನೆ ದೂಜಾಗ ಸುರುತ್ತ ಮೆಟ್ಲೆ ಯಾನ್ ಮಲ್ತು ಕೊರ್ನಿ ಎನ್ನ ಬತ್ತಾರೆ ಕಕ್ಕೆದ ಗಂಬಲ ಅವಿನ ತೃಪ್ತಿ ಉಂಡು. ಶಿಷ್ಯಾಚಾರ ನೆಟ್ಟು ಒಂಜಿ ಎನ್ನ ಅಳಿಲ ಸೇವೆ ಒಂಜಿ ಎಲ್ಲಿಯ ಮಾರ್ಗದರ್ಶನದ ಅಳಿಲ ಸೇವೆ ಮಲ್ತೊಂದುಂಡೆ. ದಯಪಂಡ ಈ ಟೀಮುಡು ಇಪ್ಪುಣ ಪೂರ ಇರುವತ್ ಇರುವ ಇರುವ ಇರುವತ್ತೈನೆತ್ತು ಜೋಕುಲು
ವಿಶಾಲ್ ವಿಶಾಲ್ ಪೂಜಾರ್ರೆ ಬಾರಿ ಯುವಕರು ಯುವಕರು
ಯುವಕರು ಏರ್ಲ ಗಂಗಾ ಎಣ್ಣೆ ಒಂಜಿ ಬುಂಡ ಗಂಗಾ ಎಣ್ಣೆಲ ಯಾನ್ಲ ಬಾರು ಗಂಗಾ ಎಣ್ಣೆಲ ಯಾನ್ಲ ಬುಂಡ ಬಾಕಿ ಪೂರ ಇರುವ ಇರುವತ್ತೈದು ವರ್ಷದ ಜೋಕುಲು.
ಗಂಗಣ್ಣೆಲ್ಲ ಒಂದು ಯುವಕರೇ ಆತ್ಲ ಆ ಕಡೆ ಬಾರ್ಬೇಕು
ಬೊಕ್ಕ ಇತ್ತದ ಎಂಚ ದುಂಬು ಸಾಗುವಳಿದ ಅನುಭವ ಇತ್ತದ ನಕ್ಲಿ ಏರು ಸಾಂಕೊಂದು ಪುಣಿ ಇತ್ತೆ ಅಂಚತ್ತು ಸಾಗುವಳಿ ಇಜ್ಜಂದೆ ಒರಿಯಾಗ ಏರು ಕಟ್ಟೋಡು ಬಂದು ಏರಾವರಿ ಉದ್ಯಮಿ ಬರ್ಪಿ ಏರು ಕಟ್ಟೋಡು ನನಗೆ ಆಗ ಪೂರ ಜನ ದಾಲ ಜನನೇ ಆವಡ ಅಂಚದ ಮನ ಖರ್ಚು ವೆಚ್ಚ ಅಂತ ಜಾಸ್ತಿ ಆವ.
ಅಂದು ಜಾಸ್ತಿ.
ಅವಳಗಟ್ಟೆದ ಕಂಬಲಾಡು ಕ್ವಾರ್ಟರ್ ಫೈನಲ್ the salt ಕಂಗಿನ ಮನೆ ವಿಜಯಕುಮಾರ್ ಜೈನರ್ನ ಏರುನು ಆರೇ ಗಿಡವಣಿ ಆರು ಏರು ಎರ್ಲೇನ ಯಜಮಾನಿ ರೆಫ್ರಿ ಆರ್ನ ಎರ್ಲೇನ ಆರೇ ಗಿಡವಣಿ ಆರೇ ಯಜಮಾನಿ ಎನ್ನ ಏರುನು ಯಾನೆ ಗಿಡವಣಿ ರಡ್ಡು ಜನನ ಸ್ವಂತ ಏರುನು ಸ್ವಂತ ಯಜಮಾನಿಯರ್ನಗ್ಲೆ ಗಿಡವಣಿ ಅಂಚಿನ ಆ ಒಂಜಿ ಸನ್ನಿವೇಶ ಆ ಪೊರ್ತು ಬಿಡ್ದು ಅರ್ಧ ಕರೆ ದಾಂಟುದು ಆಜರ ಕೋಲು ನಿಸಾನ್ ಏಳ್ರೆ ಕೋಲು ನಿಸಾಂದರೆ ಪೋಣಗ ಎನ್ನ ನಾಯರು ಈ ಸಲ ಕಷ್ಟ ಉಂಟು ನಮ್ಮನ ಐಟ್ ನಮ್ಮ ತಾಕತ್ತನ್ನು ತೂಪಾಯರ ಕೆಲವು ಐಕ್ ಬೋಡಿ ತನಂಜನ ಟ್ರಿಕ್ಸ್ ಲೇನು ಉಪಯೋಗ ಮಾಡ್ತದೆ ಮಲ್ಪಲ್ಲ.
ಹಾ ನಮ್ಮ ಇತ್ತದ ರೆಫ್ರಿ ವಿಜಯ್ ರಡ್ಡೆಲ್ಲ ಯಜಮಾನರಾಗಲಿ.
ಅದು ಪೋಡ್ಗೆ ಕಟ್ಟವಳು ಎರುಕು ಪೋಡ್ಗೆ ಕಟ್ಟಂಡು ಎರು ಕೇಂಡು.